ಬಾದಾಮಿಯಲ್ಲಿ ಇಂದು ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘದ ನೇತೃತ್ವದಲ್ಲಿ ರೈತರು ಈರುಳ್ಳಿಗೆ ನ್ಯಾಯಯುವಾದ ಬೆಂಬಲ ನೀಡಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಸತತವಾಗಿ ಸುರಿದ ಮಳೆಯಿಂದಾಗಿ ಅತಿವೃಷ್ಟಿ ಅನಾವೃಷ್ಟಿಯಿಂದಾಗಿ ರೈತರು ಬೀಜ ರಸಗೊಬ್ಬರ ಕೀಟನಾಶಕ ಔಷಧ ಕಲೆ ತೆಗೆಯಲು ಕೃಷಿ ಕಾರ್ಮಿಕರಿಗೆ ಎಕರೆಗೆ ಈರುಳ್ಳಿ ಬೀಜ ಬಿತ್ತನೆಗೆ ಕನಿಷ್ಠ ನಲವತ್ತು ಸಾವಿರ ರೂಪಾಯಿಗಳು ಖರ್ಚು ಮಾಡಿದ್ದು ಆ ಬೆಳೆಗಳು ನೀರು ಪಾಲಾಗಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬರೆದಂತಾಗಿದೆ. ರೈತನ ಕಷ್ಟದಲ್ಲಿ ಸಿಲುಕಿದ್ದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ನ್ಯಾಯಯುತವಾದ ಪರಿಹಾರವನ್ನು ಶೀಘ್ರದಲ್ಲಿ ನೀಡಬೇಕೆಂದು ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆಯ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ನವೀನ್ ಕಪಾಲಿ ಆಗ್ರಹಪಡಿಸಿದರು. ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷ ತುಳಸಪ್ಪ ಪಾತ್ರೋಟಿ ಮಾತನಾಡಿ, ಈರುಳ್ಳಿ ಬೆಳೆಗಾರಿಗೆ ನ್ಯಾಯುತ ಲಾಭದಾಯಕ ಬೆಂಬಲ ಬೆಲೆ ನೀಡಬೇಕೆಂದು ಆಗ್ರಹಿಸಿ ತಾಲೂಕು ಆಡಳಿತ ಸೌಧದ ಮುಂದೆ ನಡೆಸಿದ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸ್ವಾಭಿಮಾನಿ ಪಡೆ ಸಂಘಟನೆಯ ಯುವ ಮುಖಂಡರಾದ ಶಹಜಿ ಪವಾರ್ ಅವರು ಮಾತನಾಡಿ, ಬೆಳೆ ವಿಮೆ ಕಟ್ಟಿದ ರೈತರಿಗೆ ವಿಮಾ ಕಂಪನಿ, ಕೃಷಿ ಇಲಾಖೆ, ತೋಟಗಾರಿಕೆ, ರೇಷ್ಮೆ ಕಂದಾಯ ಇಲಾಖೆ ಅವರು ಸರಿಯಾಗಿ ಪರಿಚಲನೆ ನಡೆಸದೇ ಇರುವುದರಿಂದ ರೈತರು ವಿಮಾ ಕಂಪನಿ ನೀಡುವ ಕ್ಲೈಮ್ದಿಂದ ವಂಚಿತರಾಗುತ್ತಿದ್ದು, ಸರ್ಕಾರ ರೈತರಿಗೆ ಅನ್ಯಾಯವಾಗದಂತೆ ಅಧಿಕಾರಿಗಳಿಗೆ ನಿರ್ದೇಶಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾಧ್ಯಕ್ಷ ಶಂಕ್ರಪ್ಪ ಬಂಡಿವಡ್ಡರ, ಹುಲುಗಪ್ಪ ಬೋವಿ, ಸ್ನೇಕ್ ಮಾಂತೇಶ್, ರಂಗಪ್ಪ ತಾಳಿ, ರಂಗಪ್ಪ ಬಂಡಿ, ಯಲ್ಲಪ್ಪ ಹೂಲಗೇರಿ, ಮಲ್ಲಿಕಾರ್ಜುನ ತ್ರಿ ಕೆಣ್ಣೂರ್, ಶಂಕರ ಹಾವಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕ್ಕ ವಡ್ಡರ್, ಬಾಳವ ನಿರಲಕೇರಿ ಹಾಗೂ ಇನ್ನೂ ಅನೇಕ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಏನೋ ಒಂದು ಆ, ನ್ಯಾಯಯುತವಾಗಿರ್ತಕ್ಕಂಥ ಮನವಿಯನ್ನು ಕೊಡಬೇಕು ಅಂತ ಇವತ್ತೇನು ತಹಶೀಲ್ದಾರರ ಅಧಿಕಾರಿಗಳ ಹತ್ರ ಬಂದಿದ್ದಾರೆ, ಅವರಿಗೆಲ್ಲ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕೆ ಅಂತಂದರೆ ಈ ನಾಡಿಗೆ ಅನ್ನವನ್ನು ಕೊಡ್ತಕ್ಕಂತಹವರು ರೈತರು. ಇವತ್ತು ರೈತ ಚೆನ್ನಾಗಿದ್ದರೆ ನಾಡೆಲ್ಲ ಚೆನ್ನಾಗಿರ್ತೈತೆ ಅಂತಕ್ಕಂತಹ ವೇದವಾಕ್ಯ ಐತೆ. ಆ- ಆ ಕಾರಣಕ್ಕಾಗಿ ಮೊದಲಿಗೆ ರೈತ ಈ ನಾಡಿನಲ್ಲಿ ಚೆನ್ನಾಗಿರ್ಬೇಕು. ಈಗ ರೈತ ಬೆಳೆದಂತಹ ಬೆಳೆಗೆ ಸರಿಯಾಗಿ ಗೊಬ್ಬರ ಸಿಗಲಿಲ್ಲ. ಗೊಬ್ಬರ ಸಿಗದೆ ಅದೆಷ್ಟೋ ರೈತರು ಇವತ್ತು ಆ, ಒಂದು ಲಾಭದ ಮು- ಮುಖನ ನೋಡಿಲ್ಲ ರೈತರು. ಮೊದಲೇ ರೈತಾಪಿ ಜನ ರ- ರ- ರೈತರೇ ಕಡಿಮೆ ಆಗೋ ಪರಿಸ್ಥಿತಿಯಲ್ಲಿ ಈ ರೀತಿ ಆಗಿರ್ತಕ್ಕಂತಹ ಸಮಸ್ಯೆಗಳು ಬಂದರೆ ರೈತರ ವರ್ಗವನ್ನೇ ನಾವು ಮರಿಬೇಕಾದಂಥ ಪರಿಸ್ಥಿತಿ ಒದಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಈಗ ಏನು ಅತಿವೃಷ್ಟಿಯಿಂದ ರೈತರಿಗೆ ಆ, ಬೆಳೆ ಹಾನಿಯಾಗಿದೆ, ಆ ಬೆಳೆ ಹಾನಿ ಇರ್ಬೋದು, ಆ, ವಿಮಾ ಕಂಪನಿಗಳು ಆದಷ್ಟು ಬೇಗ ಕ್ಷೇಮವನ್ನು ನೀಡಬೇಕು ಅಂತ ಹೇಳಿ, ಆಮೇಲೆ ಆ ಕ್ಷೇಮವನ್ನು ನೀಡೋದಾಗ ಯಾವುದೇ ರೈತರಿಗೆ ತಾರತಮ್ಯ ಮಾಡದೆ ಎಲ್ಲ ಫಲಾನುಭವಿಗಳಿಗೂ ಅದು ದೊರಕಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ.